ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ಶಿರಾಗೆ ಬಂದಿದ್ದೀವಿ. ನಾನು, ಚಂದ್ರಣ್ಣ ಮತ್ತು ನಮ್ಮ ಗೊಬ್ಬರ. ಇಲ್ಲಿ ಶಿರಾದಲ್ಲಿ ಓ ಏನು ಪ್ರೈವೇಟ್ ಬಸ್ ಸ್ಟಾಪ್ ಹಿಂದ್ಗಡೆ ವೇದಿಕಾ ಬ್ರ್ಯಾಂಡ್ ಅಂತ ಒಂದು ಬಟ್ಟೆ ಶಾಪ್ ಓಪನ್ ಮಾಡಿದ್ದಾರೆ ಹೊಸದಾಗಿ ನಮ್ಮ ಆತ್ಮೀಯರಾದಂಥ ಅವಿನಾಶ್ ಅವರು. ತುಂಬ ಒಳ್ಳೊಳ್ಳೆ ಬಟ್ಟೆಗಳಿದ್ದಾವೆ, ಒಳ್ಳೊಳ್ಳೆ ಬ್ರ್ಯಾಂಡೆಡ್ ಬಟ್ಟೆಗಳಿದ್ದಾವೆ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸು ಹುಡುಗರು ಹುಡುಗಿಯರಿಂದ ಹಿಡಿದು ಮುದುಕ ಮುದುಕಿ, ಅಜ್ಜ ಅಜ್ಜಿ, ಅಂಕಲ್ ಆಂಟಿ ಎಲ್ರಿಗೂ ಒಳ್ಳೊಳ್ಳೆ ವೆರೈಟಿ ಬಟ್ಟೆಗಳಿಲ್ಲಿ ಬ್ರ್ಯಾಂಡೆಡ್ ಬಟ್ಟೆಗಳು ಸಿಗ್ತವೆ. ಅದು ನಿಮಗೆ ಅನುಕೂಲವಾಗಂಥ ಕಡಿಮೆ ರೇಟಲ್ಲಿ ಸಿಗ್ತವೆ. ಎಲ್ಲರೂ ಒಂದು ಸಲ ಬಂದು ಟ್ರೈ ಮಾಡಿ ನೋಡಿ. All the best Avinash sir.
Thanks sir. ಮತ್ತೆ ಮೇಡಮ್ ಅವ್ರಿಗೂ ಹೇಳಿ, ಮೇಡಮ್ ಮೇಡಮ್ ಮರ್ತ್ಬಿಡ್ತಾರಲ್ಲ, ಅವ್ರ ಸಪೋರ್ಟ್ ಇರ್ಬೇಕಿದ್ಕೆ.
ಒಳ್ಳೇದಾಗಲಿ. ಹಾಂ ಮೇಡಮ್, ಒಳ್ಳೇದಾಗಲಿ, ಒಳ್ಳೇದಾಗಲಿ.
ಆ
ಹಾಂ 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 ಒಳ್ಳೇದಾಗಲಿ.
ಹಾಂ, ಯಾಕೆಂದ್ರೆ ಈಶ್ವರ ಪಾರ್ವತಿ ಇದ್ದಂಗೆ, ಯಾಕಂದ್ರೆ ಇಬ್ರು ಕೈ ಜೋಡಿಸಿದ್ರು ಮಾತ್ರ ಒಂದು ಒಳ್ಳೆ ಕೆಲಸ ಮಾಡೋಕ್ಕಾಗೋದು.
ಹ್ಞೂ ಹಾಂ
ಮಾತಾಡಿ ವಿನೋದ್ ಗೊಬ್ರಗಲ್ ಅವ್ರೆ.
ಸೊ ವೇದಿಕಾ ಬ್ರ್ಯಾಂಡ್ ಕ್ಲಾತ್ ಸೆಂಟರ್ಗೆ ಒಂದು ಆಲ್ the best ಹೇಳ್ತೀನಿ ಮೇಡಮ್. ನಿಮಗೂ ಕೂಡ, ಅವಿನಾಶ್ ಸರ್ ನಿಮಗೂ ಕೂಡ. ಸೊ ಒಂದು ಹೇಳ್ತೀನಿ, ಇವತ್ತು ಜನ ಹೊಟ್ಟೆಗೆ ತಿಂದಿದ್ದ ತಿಂದಿದ್ದೀರಾ ಅಂತ ನೋಡಲ್ಲ, ಬಟ್ಟೆ ನೋಡ್ತಾರೆ. ಸೊ ನಾವು ಯಾವತ್ತೂ ಒಳ್ಳೊಳ್ಳೆ ಬಟ್ಟೆಗಳು ಹಾಕ್ಬೇಕು, ನಾಲ್ಕು ಜನ ನೋಡಿ ಮಾತಾಡಿಸ್ಬೇಕು ಅಂತ ಹಂಗಾಗಿದೆ ಈಗ ಇವತ್ತಿನ ಪರಿಸ್ಥಿತಿ. ಸೊ ಮೊದಲೆಲ್ಲ ಏನಾಗಿತ್ತು ಅಂದರೆ ಮನೇಲಿ ಮೂರು ಜನ ನಾಲ್ಕು ಜನಕ್ಕೆ ಬಟ್ಟೆ ಕೊಡ್ಸೋಕ್ಕೆ ಕಷ್ಟ ಆಗಿರೋದು. ನಾಲ್ಕು ಜನ ಅಕ್ಕ ತಂಗಿ ಇರೋದ್ರೆ ನಾಲ್ಕು ಜನಕ್ಕೂ ಸೀರೆ ತೆಗಿಬೇಕಾ, ಅಯ್ಯೋ ಶರ್ಟ್ ಪ್ಯಾಂಟ್ ತೆಗಿಬೇಕಾ ಅಂತ ಯೋಚನೆ ಮಾಡ್ತಿದ್ರು. ಸೊ ಈಗ ಹಂಗಿಲ್ಲ. ಆ ಕಷ್ಟನ ಒಂಚೂರು ಕಮ್ಮಿ ಮಾಡೋಕ್ಕೆ ಒಂದು ರೀಸನಬಲ್ ರೇಟಲ್ಲಿ ಒಂದು ಒಳ್ಳೊಳ್ಳೆ ಬಟ್ಟೆಗಳನ್ನು, ಬ್ರ್ಯಾಂಡೆಡ್ ಬಟ್ಟೆಗಳನ್ನು ನಮ್ಮ ವೇದಿಕಾ ಬ್ರ್ಯಾಂಡ್ ಕ್ಲಾತ್ ಸೆಂಟರಲ್ಲಿ ಕೊಡ್ತಾ ಇದ್ದಾರೆ. ಸೊ ನಮ್ಮ ಸಿರಾದಲ್ಲಿ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಆಪೋಸಿಟ್ ಇರುವಂಥ ಒಂದು ವೇದಿಕಾ ಬ್ರ್ಯಾಂಡ್ ಕ್ಲಾತ್ ಸೆಂಟರ್ಗೆ ಬಂದು ಭೇಟಿ ಕೊಡಿ. ಒಳ್ಳೊಳ್ಳೆ ಬಟ್ಟೆಗಳಿವೆ. ಏನ್ರಿ ಕುರ್ತಾ ತಾವಿಂದ ಹಿಡಿದು ಲಾಡಿ ಚಡ್ಡಿ ಗಂಟ್ಲು ಇವೆ, ಬಂದು ತಗೊಳ್ಳಿ. ಹಂಗಂತ ಲಾಡಿ ಚಡ್ಡಿ ಅಂತಲ್ಲ, ಅದನ್ನು ಲಾಡಿ ಚಡ್ಡಿನ ಮೊದಲು ಲಾಡಿ ಚಡ್ಡಿ ಅಂತಿದ್ರು, ಇವಾಗ ಫ್ಯಾಷನ್ ಮಾಡಿದ್ದಾರೆ. ಅದ್ರ ಅದೇ ಲಾ
ಏನಂತಾರೆ
ಶಾರ್ಟ್ ಶಾರ್ಟ್ಸ್ ಶಾರ್ಟ್ಸ್.
ಆಟ್ರೇಷನ್ನು ಶಾರ್ಟ್ಸು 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 ಕನ್ನಡದಲ್ಲಿ ಚಿಕ್ಕ ಚಡ್ಡಿ.
ಕನ್ನಡದಲ್ಲಿ ಹೇಳ್ತಾರೆ?
ಸೊ ಈಗ ಲಾಡಿ ಚಡ್ಡಿಗೆ ಒಂದು ನಾಲ್ಕೈದು ಕಲರ್ ಜಾಸ್ತಿ ಮಾಡಿಬಿಟ್ಟು ಅದಕ್ಕೊಂದು ಒಳ್ಳೆ ಲಾಡಿ ಕಟ್ಟಕ್ಕೆ ಒಂದು ಲಾಡಿ ಒಂದು ಚೇಂಜ್ ಆಗಿದೆ ಅಷ್ಟೇ. ಬಟ್ ಅದ್ಭುತವಾಗಿರೋದೆ ಪಟ್ ಪಟೆ ಚಡ್ಡಿ. ಸೊ ಅದ್ಭುತವಾದ ಬ ಅಂದರೆ ಆ್ಯಕ್ಚುಲಿ ಒಳ್ಳೊಳ್ಳೆ ಬ್ರ್ಯಾಂಡ್ ಬಟ್ಟೆಗಳನ್ನು ನಮಗೂ ಹಾಕಬೇಕು ಅಂತ ಆಸೆ ಇರ್ತದೆ. ಸೊ ಇಲ್ಲಿ ಒಳ್ಳೊಳ್ಳೆ ಬ್ರ್ಯಾಂಡ್ ಬಟ್ಟೆಗಳಿವೆ, ಬಂದು ಟ್ರೈ ಮಾಡಿ. ನಿಮಗೆ ಅದ್ರ ಫೀಲ್ ನೋಡಿದ್ಮೇಲೆ ಗೊತ್ತಾಗುತ್ತೆ. ಸುಮ್ಮನೆ ಮಾತಾಡೋದಲ್ಲ, ನಾವು ತಗೊಳ್ಳಿ ಚೆನ್ನಾಗದೆ ಚೆನ್ನಾಗದೆ ಅನ್ನೋದಲ್ಲ. ನೀವು ಇಲ್ಲಿ ಬಂದು ತೊಗೊಂಡು ಹಾಕಿದ್ಮೇಲೆ ಮತ್ತೆ ನಿಮ್ಮ ಒಂದು ಇನ್ನೊಂದು ಅಷ್ಟು ಜನ ಕೇಳ್ತೀರ, ವೇದಿಕಾ ಬ್ರ್ಯಾಂಡ್ ಕ್ಲಾತ್ ಸೆಂಟರ್ಗೆ ಹೋಗಿ ಸೂಪರ್ ಆಗಿದೆ ಅಂತ. ಸೊ ಎಲ್ರಿಗೂ ಹೇಳೋದಿಷ್ಟೇ, ಹಬ್ಬಗಳು ಆದಷ್ಟು ಬೇಗ ಬರ್ತಾಯಿದೆ ಈಗ ಗೌರಿ ಹಬ್ಬ, ದೀಪಾವಳಿಗೆಲ್ಲ. ಆ್ಯಕ್ಚುಲಿ ನೀವು ಈ ಗೌರಿ ಹಬ್ಬಕ್ಕೆ ಬಂದ್ರೇ ದೀಪಾವಳಿಗೂ ಪರ್ಚೇಸ್ ಮಾಡಿ ಮಡಿಕೊಬಿಡ್ತಾರೆ, ಯಾಕಂತ ಕಲೆಕ್ಷನ್ಸ್ ಖಾಲಿ ಆಗ್ಬಿಡ್ತದಲ್ಲ. ಹಂಗೆ ಬೇಗ ಬೇಗ ಬನ್ನಿ, ಬಟ್ಟೆ ತಗೊಂಡು ಹೋಗಿ.
ನೀವು ಮೂರು ಜನ ಕಿಲಾಡಿಗಳು ಏನೇನು ತಗೊಂಡ್ರಿ?
ಹಾಂ,
ನಾವು
ನೀವು ಮೂರು ಜನ.
ಇಲ್ಲ ಅವ್ರೀಗ ಈಗ ನಾವೇನು ತಗೊಳಂಗಿಲ್ಲ.
ಈಗ ತಗೋಬೇಕು ಎಲ್ಲನೂ.
ನಮ್ಮದು ನಿಮ್ಮದು ಮೀಡಿಯಮ್ಮಾ, ನಿಮ್ಮದು
ಹಾಂ
ನಮ್ಮದು ಎಕ್ಸೆಲ್ಲು
ಎಕ್ಸೆಲ್ಲು. ಒಂದು ಸ್ಪ್ಲೆಂಡರ್ ತಗೋಬೇಕು ತಾನೆ, ಇನ್ನೂ ಎಕ್ಸೆಲ್ ಅಲ್ಲೇ ಓಡಾಡ್ತಾ ಇದೆಯಾ ನೋಡಿ. ಎಕ್ಸೆಲ್ ಅಲ್ಲೇ ಓಡಾಡಲಿ.
ನೋಡಿ, ಕಾಮಿಡಿ ನಡೆದಾಡುವ ಕಾಮಿಡಿ ಅಂತ ಹೇಳ್ತೀವಿ ನಾವು. ನಿಜವಾಗ್ಲೂ ಅದ್ಭುತ ಕಲಾವಿದರು. ನಮ್ಗೆ ಅವಿನಾಶ್ ಮಾತಾಡಿ, ನೀನೇ ಇಲ್ಲ ಅಂದ್ರೆ ನೀನೇ ಮಾತಾಡತ್ತೆ.
ಅವರು ಬಟ್ ಬಟ್ಟೆ ಅಂಗಡಿ ಬಗ್ಗೆ ಹೇಳಕ್ ಹೇಳವ್ರೆ.
ಹಾಂ ಅಣ್ಣ,
ಬಣ ನೀವೇ ಅವ್ರು ಸಖತ್ತಾಗಿ ಮಾತಾಡ್ತಾರೆ, ಭಾಳ ಖುಷಿ ಆಗ್ತದೆ.
ಹಾಂ,
ನಮ್ಮ ಮಂಡ್ಯದವರು ಅವಿನಾಶ್ ಅಂತ ಭಾಳ ಆತ್ಮೀಯ ಸ್ನೇಹಿತರು, ಮೇಡಮ್ ಅವರು, ಲಕ್ಷ್ಮೀ ಮೇಡಮ್ ಅವರು ಇಬ್ಬರು ಸೇರಿ ಒಂದು ಒಳ್ಳೆ ಅಂಗಡಿ ಓಪನ್ ಮಾಡಿದ್ದಾರೆ. ನಿಜವಾಗ್ಲೂ ಇಲ್ಲಿ ಎಷ್ಟೊಂದು ಜನ ಸೇರಿದ್ದಾರೆ ನೋಡಿ, ಸಾವಿರಾರು ಜನ ಸೇರಿದ್ದಾರೆ. ಇದು ನೋಡಿದಾಗಲೇ ಗೊತ್ತಾಗ್ಬಿಡುತ್ತೆ ನಿಜವಾಗ್ಲೂ ಒಳ್ಳೆ ಬಟ್ಟೆ ತುಂಬ ಕಡಿಮೆ ರೇಟಿಗೆ ಸಿಗ್ತೈತೆ ಅಂತ. ನಾನು ದೇವ್ರ ಹತ್ರ ಕೇಳ್ಕೊಳ್ಳೋದು ಒಂದೇನೆ, ಒಂದು ಅಂಗಡಿ ಎರಡು ಆಗಬೇಕು, ಎರಡು ಮೂರು ಆಗಬೇಕು. ಕರ್ನಾಟಕದಾದ್ಯಂತ ನೀವು ಅಂಗಡಿ ಓಪನ್ ಮಾಡುವಂಥ ಶಕ್ತಿ ದೇವರು ನಿಮಗೆ ಕೊಡಲಿ, ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಮತ್ತೊಮ್ಮೆ ತುಂಬ ಖುಷಿ ಆಯಿತು ಮೇಡಮ್.
ಅವ್ರೇನೋ ಹೇಳಿದ್ರು, ಅದು ಕೇಳು.
ಹಾಂ,
ನೀವೇನು ಏನು ತಗೊಂಡ್ರಿ ಅಂತ ಕೇಳಿದ್ರು.
ನಾನು ನೋಡು, ನನಗಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ನಮ್ಮ ತಾಯಿಗೆ ಒಂದು ಸೀರೆ ತಗೊಂಡು ಹೋಗ್ತೀನಿ.
ಹ್ಞೂ,
ಆಮೇಲೆ ನನ್ನ ಹೆಂಡ್ತಿಗೆ
ಸೀರೆ ಇದೆಯಾ? ಸೀರೆ ಇಲ್ಲ ಇಲ್ಲಿ. ಏನು ನೋಡಿದೆ ನೀವು ಮತ್ತೆ? ಇದು ಇವಾಗ ಕ್ಲಾತ್ ಸೆಟ್, ಕುರ್ತಾ, ಚೂಡಿದಾರ ಎಲ್ಲ ಇವೆ.
ನನ್ನ ಹೆಂಡ್ತಿಗೆ ಚೂಡಿದಾರ ತಗೊಂಡು ಹೋಗ್ತೀನಿ. ನನಗಿಲ್ಲ ಅಂದ್ರೂ ಪರವಾಗಿಲ್ಲ, ನನ್ನ ಹೆಂಡ್ತಿಗೆ ಚೂಡಿದಾರ ತಗೋಗ್ತೀನಿ.
ಏನು ಚೂಡಿದಾರ ಬಟ್ಟೆ?
ನಿಜವಾಗ್ಲೂ ನಾವು ಬಟ್ಟೆ ತಗೊಂಡು ಹೋಗ್ತೀವಿ. ಇಲ್ಲಿ ಏನಿದೆ ನಾವು ತಗೊಂಡು ಹೋಗ್ತೀವಿ.
ಆ್ಯಕ್ಚುಲಿ
ಯಾಕೆ ಅಂದರೆ ತುಂಬ ಚೆನ್ನಾಗಿದೆ ಬಟ್ಟೆ, ಕಡಿಮೆ ದರದಲ್ಲಿದೆ, ತಗೊಂಡು ಹೋಗ್ತೀವಿ.
ಆ್ಯಕ್ಚುಲಿ ಇವ್ರು ತಗೊಂಡು ಹೋಗ್ತಾರೆ, ನಾವು ತಗೊಂಡು ಹೋಗಲ್ಲ. ನಮ್ಮ ಅವಿನಾಶ್ ಸರ್ ಮತ್ತು ಮೇಡಮ್ಗೆ ಹೇಳ್ತೀವಿ, ನಿಮ್ಮ ಪ್ರೀತಿ ಪಟ್ಟು ನೀವೇನು ಹಾಕಿ ಕೊಡ್ತೀರಿ ಅದನ್ನ ತಗೊಳ್ತೀನಿ ಅಂತ. ನಾವು ಕೈ ಹಾಕೋಕೆ ಹೋಗ್ಬಾರ್ದು, ಕಲೆಕ್ಷನ್ ಚೆನ್ನಾಗಿರಲ್ಲ.
ನೋಡು ನೋಡೋ ಗೊಬ್ಬರ, ಇವತ್ತು ಅಂಗಡಿ ಓಪನ್ ಮಾಡ್ತಾ ಇದ್ದಾರೆ.
ಹಾಂ, ಓಪನ್ ದಿನನೇ ಇಸ್ಕೋಬೇಕು.
ಒಂದು ಶರ್ಟ್ಗೆ ಐನೂರು ರೂಪಾಯಿ ಇದ್ರೆ ಒಳ್ಳೇದಾಗ್ಲಿ ಅಂತ ನೂರು ರೂಪಾಯಿ ಸೇರಿಸ್ಕೊಡು, ದೇವ್ರು ನೋಡ್ತಾನೆ.
ಹ್ಞೂ ಹ್ಞೂ ಅವ್ರು ಇರಿ, ಅವರೇ ಸಾವಿರ ರೂಪಾಯಿಗೆ ಎಂಟು ಎಷ್ಟು ಶರ್ಟ್ ಮೇಡಮ್? ಎಂಟು ಶರ್ಟ್ ಕೊಡ್ತಾವ್ರೆ. ಒಂದು ಶರ್ಟ್ಗೆ ಐನೂರು ರೂಪಾಯಿ ಕೊಡೋ ನನ್ನ ಹತ್ರ ಕೇಳ್ತಾ ಇದೆಯಲ್ಲ
ನೋಡೋ, ಬಿಗಿನಿಂಗು ನಾವು ಕೊಟ್ಟು ಕೊಡಬೇಕು ಫಸ್ಟು, ಗೊತ್ತಾಯ್ತಾ? ಒಳ್ಳೇದಾಗ್ಲಿ, ಇದೆಲ್ಲ ತಮಾಷೆಗೋಸ್ಕರ.
ಅಣ್ಣ.
ತುಂಬ ಖುಷಿ ಆಯಿತು.
ಸೊ ಸೂಪರ್ ಆಗಿರುತ್ತೆ.
Thank you.